ನಮಸ್ಕಾರ, TV2ಗೆ ಸ್ವಾಗತ.
ಸರಳ ಸಜ್ಜನಿಕೆಯಾಗಿ ಮತ್ತು ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡೋ ಮುಖಾಂತರ ಸರಳವಾಗಿ ಜನಗಳ ಜೊತೆ ಉತ್ಸಾಹದಿಂದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದಾರೆ. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊಂಡು. ಕಾರ್ಪೊರೇಷನ್ ಚುನಾವಣೆ ಯಾವತ್ತು ಮಾಡ್ತಾರೆ ಅಂತ ಡೇಟ್ ಕೊಡ್ಸು.
ನನ್ನ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಏನು ಹಿರಿಯರು, ನಮಗೆಲ್ಲ ಮಾರ್ಗದರ್ಶಕರು, ನಮ್ಮ ಈ ಭಾಗದ ಬೆಂಗಳೂರು ದಕ್ಷಿಣ ಭಾಗದ ಶಾಸಕರು 4 ಬಾರಿ ಗೆದ್ದು ಎಷ್ಟೇ ಕೆಲಸದ ಒತ್ತಡ ಇದ್ರೂ ಸಹ ನಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಬಂದು ನನಗೆ ನನ್ನ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಆ ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಚೆನ್ನಾಗಿ ಇಡ್ಲಿ. ಅವ್ರು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು. ಯಾಕಂದ್ರೆ ಈ ಭಾಗದಲ್ಲಿ ಅಷ್ಟು ಕೆಲಸ ಮಾಡಿದ್ದಾರೆ, ಅಷ್ಟು ಕೆಲಸ ಮಾಡಿ ಜನಪ್ರಿಯಗೊಂಡಿದ್ದಾರೆ. ಅವರು ಜನಪ್ರಿಯಗೊಂಡು ನಮಗೂನು ಅವರಿಂದ ನಮಗೂನು ಜನಪ್ರಿಯ ಆಗಿದೆ. ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಏನು ಕೆಲಸ ಕಾರ್ಯದಿಂದ ದೇವರು ಅವ್ರಿಗೆ ಚೆನ್ನಾಗಿ ಇಟ್ಟಿರ್ಲಿ. ನನ್ನ ಒಂದು ಈ ಹುಟ್ಟುಹಬ್ಬವನ್ನ ನನ್ನ ಸ್ನೇಹಿತರು, ಮುಖಂಡರು ಎಲ್ಲರೂ ಸೇರಿ, ಈ ಭಾಗದ ಎಲ್ಲರೂ ಮುಖಂಡರು ಎಲ್ಲರೂ ಸೇರಿ ಬೇಡ ಅಂದ್ರೂ ಸಹ ಏನು ಜನಗಳ ಮಧ್ಯೆ ಇಲ್ಲ ಏನು ಎಲ್ಲ ಮಧ್ಯಮ ವರ್ಗದವರು ಇರೋದು, ಇಲ್ಲಿ ಬಡವರು, ಅವರ ಮಧ್ಯೆ ನೀನು ಆಚರಣೆ ಮಾಡ್ಕೊಳ್ಳೇಬೇಕು, ಅವರ ಒಂದು ಆಶೀರ್ವಾದ ನಿನ್ಗೆ ಇರಬೇಕು, ಸದಾಕಾಲ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಸ್ನೇಹಿತರು ಪ್ರತಿ ವರ್ಷ ಎಲ್ಲರೂ ಅವರೇ ಮುಖಂಡರು, ಈ ಭಾಗದ ಮುಖಂಡರು, ಸ್ನೇಹಿತರು ಎಲ್ಲರೂ ಸೇರಿ ಅವರೇ ಈ ಒಂದು ಹುಟ್ಟುಹಬ್ಬವನ್ನ ಎಲ್ಲ ಏನು ಉಚಿತ ಆರೋಗ್ಯ ತಪಾಸಣೆ ಇರ್ಬೋದು, ನೇತ್ರ ತಪಾಸಣೆ, ಬ್ಲಡ್ ಬ್ಯಾಂಕು, ಮತ್ತೆ ಅವ್ರಿಗೆ ಅನ್ನದಾನ ಏರ್ಪಡಿಸಿದ್ರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ನಮ್ಮ ಜನಪ್ರಿಯ ನಾಯಕರು, ಈ ಭಾಗದ ಮಾಜಿ ಬಿಬಿಎಂಪಿ ಸದಸ್ಯರಾದಂತಹ ನಮ್ಮ ಸೀನಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ.
ಹುಟ್ಟುಹಬ್ಬದ ಶುಭಾಶಯಗಳು ಸೀನಣ್ಣ.
ಬಿಬಿಎಂಪಿ ಮಾಜಿ ಸದಸ್ಯರಾದಂಥ ಶ್ರೀ ಎಸ್.ಎನ್. ಶ್ರೀನಿವಾಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಹುಟ್ಟುಹಬ್ಬದಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹೆಲ್ತ್ ಕ್ಯಾಂಪು, ಬಡವರಿಗೆ ಒಂದು ಗಿಫ್ಟ್ ಕೊಡೋದು, ಊಟ, ಎಲ್ಲ ಪ್ರೋಗ್ರಾಮು ಇವತ್ತು ಇಲ್ಲಿ ಮಾಡಿದ್ದೇವೆ. ಅವರಿಗೆ ಧನ್ಯವಾದಗಳು.